ಕುಷ್ಟಗಿ ಪೋಲಿಸ್ ಇಲಾಖೆಯ ನೇತೃತ್ವದಲ್ಲಿ ಬುತ್ತಿ ಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ಶಾಂತಿ ಸಭೆ ಜರುಗಿತು. ಪಿಎಸ್ಐ ಹನುಮಂತಪ್ಪ ತಳವಾರ್ ಮಾತನಾಡಿ, ಕುಷ್ಟಗಿ ತಾಲೂಕಿನಲ್ಲಿ ಒಟ್ಟು 132 ಗಣೇಶ ಪ್ರತಿಷ್ಠಾಪನೆ ಇದ್ದು, ಅದು ನಮ್ಮ ಠಾಣಾ ವ್ಯಾಪ್ತಿಯಲ್ಲಿ ನಡೆಯುತ್ತದೆ. ಗಣೇಶ ಪ್ರತಿಷ್ಠಾಪನೆಗೆ ಕೆಇಬಿ ಮತ್ತು ಪೊಲೀಸ್ ಠಾಣೆಯ ಹಾಗೂ ಪುರಸಭೆ ಹಾಗೂ ಅಗ್ನಿಶಾಮಕ ದಳದ ಅನುಮತಿ ಪಡೆಯುವುದು ಕಡ್ಡಾಯವಾಗಿದೆ. ಶಾಂತಿ ಸೌಹಾರ್ದತೆಯಿಂದ ಗಣೇಶ ಮತ್ತು ಈದ್ ಮಿಲಾದ್ ಆಚರಣೆ ಮಾಡಬೇಕು. ಪಟಾಕಿ ಸಿಡಿಸುವುದು ನಿಷೇಧಿಸಲಾಗಿದೆ. ಪ್ರತಿಯೊಂದು ಗಣೇಶ ಪ್ರತಿಷ್ಠಾಪನೆಯ ಮಂಡಳಿಯವರು ಮುಚ್ಚಳಿಕೆಯನ್ನು ಬರೆದು ಕೊಡಬೇಕು. ಯಾವುದೇ ಅವಘಡಗಳಿಗೆ ಮಂಡಳಿಯೇ ಕಾರಣ. ಈದ್ ಮಿಲಾದ್ ಆಚರಣೆ ಮುಸ್ಲಿಂ ಸಮಾಜದವರು ಕೂಡ ಕಾನೂನು ವಿರುದ್ಧ ಮಾಡಬೇಡಿ. ಸಾಮಾಜಿಕ ಜಾಲತಾಣದಲ್ಲಿ ಅನಗತ್ಯವಾಗಿ ಮೆಸೇಜ್ ಹರಡಬೇಡಿ. ಯಾವುದೇ ಕಾರಣಕ್ಕೂ ಡಿಜೆ ಸೌಂಡಿಗೆ ಅನುಮತಿ ಇರುವುದಿಲ್ಲ ಎಂದು ಪಿಎಸ್ಐ ಹನುಮಂತಪ್ಪ ತಳವಾರ್ ಹೇಳಿದರು. Bhimsenrao Kulkarni, GM News, Kushtagi.
Ganesha ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಮಾನ್ಯ ತಹಸೀಲ್ದಾರ್ ಸಾಹೇಬರ ನೇತೃತ್ವದಲ್ಲಿ, ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದಲೂ ಸಹ ಮುಂಗಡವಾಗಿ ಶಾಂತಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಶಾಂತಿ ಸಭೆಯ ಘನ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಮಾನ್ಯ ತಹಸೀಲ್ದಾರ್ ಕುಷ್ಟಗಿರವರಿಗೆ ನಮ್ಮ ಇಲಾಖೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಸಹ ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ಮುಖ್ಯ ಅತಿಥಿಯಾಗಿ ಆಗಮಿಸಿರ್ತಕ್ಕಂಥ ಮಾನ್ಯ CPS ಅವರಿಗೂ ಕೂಡ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಶಾಂತಿ ಸಭೆಗೆ ಪುರಸಭೆಯ ಮುಖ್ಯ ಅಧಿಕಾರಿಗಳು ಸಹ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪುರಸಭೆಯ ಅಧ್ಯಕ್ಷರು ಮತ್ತೆ ನಮ್ಮ ಇನ್ನೋರ್ವ PSI ಅವರು, ಅದೇ ರೀತಿಯಾಗಿ ಅಗ್ನಿಶಾಮಕ ದಳದ ಅಧಿಕಾರಿಗಳು, KEB ಇಲಾಖೆ ಅಧಿಕಾರಿಗಳು ಆಗಮಿಸಿದ ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಾ, ಮತ್ತು ಹಿಂದೂ ಮುಸ್ಲಿಂ ಮುಖಂಡರು, ಜನಪ್ರತಿನಿಧಿಗಳು, ಪತ್ರಿಕಾ ಮಾಧ್ಯಮದವರು, ಎಲ್ಲ ಗಣೇಶ್ ಕಮಿಟಿಯ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೂಡ ಆಗಮಿಸಿದಿರಿ. ಅವರಿಗೂ ಕೂಡ ನನ್ನ ವೈಯಕ್ತಿಕ ಪರವಾಗಿ, ಇಲಾಖೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರುತ್ತಾ ಒಂದು ಪ್ರಾಸ್ತಾವಿಕ ನುಡಿಯನ್ನು ಆಡ್ತಾ ಇದ್ದೀನಿ. ಈ ಶಾಂತಿ ಸಭೆ ಮಾಡ್ತಕ್ಕಂಥ ಉದ್ದೇಶ ಯಾವುದೇ
ಸರ್, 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 ಸ್ವಲ್ಪ ಅದು ಬಜರ್ ಬರ್ತದೆ ಸರ್.
ಯಾವುದೇ ಒಂದು ಅಹಿತಕರ ಘಟನೆ ಆಗಬಾರದು, ಕಾನೂನು ಸುವ್ಯವಸ್ಥೆ ಮತ್ತು ಶಾಂತಿಗೆ ತೊಂದರೆ ಆಗಬಾರದು. ಸಾಂಪ್ರದಾಯಿಕವಾಗಿ ಮತ್ತು ವಿಜೃಂಭಣೆಯಿಂದ ಏನು ಸಂಪ್ರದಾಯದ ಪ್ರಕಾರ ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋ ಉದ್ದೇಶದ ಶಾಂತಿ ಸಭೆಯನ್ನು ನಾವು ಕರೆದಿದ್ದೀವಿ. ಸುಮಾರು ಕುಷ್ಟಗಿ ಪಟ್ಟಣದಲ್ಲಿ ಮತ್ತು ಕುಷ್ಟಗಿ ಠಾಣಾ ವ್ಯಾಪ್ತಿಯ ಗ್ರಾಮಗಳಲ್ಲಿ ಸೇರಿ ಸುಮಾರು 132 ಗಣೇಶಗಳು ಪ್ರತಿಷ್ಠಾಪನೆ ಆಗ್ತವೆ. ಅದರಲ್ಲಿ ಒಂದನೇ ದಿನ, ಮೂರನೇ ದಿನ, ಐದನೇ ದಿನ, ನಾವು 5 ದಿನಕ್ಕಿಂತ ಹೆಚ್ಚಿಗೆ ಎಲ್ಲಿಗೂ ಯಾರಿಗೂ ಕೊಟ್ಟಿಲ್ಲ. ಹಾಗಾಗಿ 5 ದಿನ ಒಳಗಡೆ ಎಲ್ಲ ಗಣೇಶಗಳು ನಮ್ಮಲ್ಲಿ ಹೋಗ್ತಾ ಇದ್ದಾವೆ. ಆ ಹೋಗುವ ಸಂದರ್ಭದಲ್ಲಿ ಮತ್ತು ಪ್ರತಿಷ್ಠಾಪನೆ ಆಗುವ ಸಂದರ್ಭದಲ್ಲಿ ಕೂಡ ಯಾವುದೂ ತೊಂದರೆ ಆಗಬಾರದು ಅನ್ನೋ ಒಂದು ಉದ್ದೇಶ. ಪ್ರತಿಷ್ಠಾಪನೆ ಮಾಡಿದಾಗಿಂದ ಹಿಡಿದು ಪ್ರತಿಷ್ಠಾಪನೆ ಆದಾಗಿಂದ ಹಿಡಿದು ನಿಮ್ಮ ಕಮಿಟಿಯವರ ಜವಾಬ್ದಾರಿ ಜಾಸ್ತಿ ಇದೆ.
ಸ್ವಲ್ಪ ಕಮ್ಮಿ ಮಾಡು.
ಅಲ್ಲಿಂದ ನೀವು ಸ್ವಯಂ ಸೇವಕರಾಗಿ ಅವುಗಳನ್ನು 24x7 ಅಲ್ಲಿ ಕಾದ್ಕೋಬೇಕಾಗತ್ತೆ. CC ಕ್ಯಾಮ್ರಾವನ್ನು ಕಡ್ಡಾಯವಾಗಿ ಹಾಕೊಳ್ಬೇಕಾಗತ್ತೆ, ಹಾಕಲೇಬೇಕು ಕಡ್ಡಾಯವಾಗಿ CC ಕ್ಯಾಮ್ರಾವನ್ನು ಕೂಡ. ಸೂಕ್ತವಾಗಿರ್ತಕ್ಕಂಥ ಸಂಪೂರ್ಣ ಬೆಳಕಿನ ವ್ಯವಸ್ಥೆಯನ್ನು ಕೂಡ ಮಾಡಬೇಕು. ಅದಕ್ಕಂತ ಮೊದಲನೇದಾಗಿ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಮತ್ತು ಪುರಸಭೆಯಿಂದ ಪರ್ಮಿಷನ್ ತಗೋಬೇಕಾಗತ್ತೆ. ಆಮೇಲೆ KEB ಇಲಾಖೆಯಿಂದ, ಅಗ್ನಿಶಾಮಕದಿಂದ ಮತ್ತು ಪೊಲೀಸ್ ಇಲಾಖೆಯಿಂದ ಅನುಮತಿಯನ್ನು ಪಡ್ಕೊಂಡು ನೀವು ಗಣೇಶ ಪ್ರತಿಷ್ಠಾಪನೆಯನ್ನ ಮಾಡಬೇಕು. ನಂತರದಲ್ಲಿ ಗಣೇಶನ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಕೂಡ ಆ ಎಲೆಕ್ಟ್ರಿಕ್ ಲೈನ್ ಆಗಲಿ ಅವು ಯಾವುದೂ ಸಮಸ್ಯೆ ಆಗದ ರೀತಿಯಲ್ಲಿ, ಆಮೇಲೆ ಇನ್ನೊಂದು ಬೇರೆ ಕೋಮು ಧರ್ಮಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ಹಾಡುಗಳನ್ನು ಹಾಡೋದಾಗ್ಲಿ, ನೃತ್ಯಗಳನ್ನು ಮಾಡೋದಾಗ್ಲಿ, ಘೋಷಣೆಗಳನ್ನು ಕೂಗೋದಾಗ್ಲಿ ಅವು ಯಾವುದೂ ಕೂಡ ಮಾಡಬಾರದು. ಶಾಂತ ರೀತಿಯಿಂದ ಹಬ್ಬವನ್ನು ಆಚರಣೆ ಮಾಡಬೇಕು. ಆಮೇಲೆ ನಿಮ್ಮ ಕಮಿಟಿಯ ಜವಾಬ್ದಾರಿ ಜಾಸ್ತಿ ಇದೆ. ಜವಾಬ್ದಾರಿಯನ್ನು ತಗೊಂಡು ಅಪ್ ಟು ಮುಕ್ತಾಯ ಆಗುವವರೆಗೂ ಕೂಡ ಕಾದ್ಕೊಳ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ. ಹೊಸದಾಗಿ ಅದೇ ಸರ್, ಸ್ವಯಂ ಸೇವಕರು ಕೂಡ 24x7 ನೀವೇ ನೇಮಕ ಮಾಡ್ಕೊಂಡು ಯಾವ ಟೈಮಲ್ಲಿ ಯಾರು ಇರ್ತೀರಿ ಅಂತಕ್ಕಂಥ ಲಿಸ್ಟನ್ನು ಕೂಡ ನಮಗೆ ಠಾಣೆಗೆ ಒದಗಿಸಬೇಕು. ನಾವು ಸಿಬ್ಬಂದಿಯನ್ನು ನೇಮಕ ಮಾಡ್ತೀವಿ, ಅಲ್ಲೊಂದು ಬುಕ್ಕನ್ನು ಕೂಡ ಇಡ್ತೀವಿ. ನಮ್ಮ ಸಿಬ್ಬಂದಿಯವರು ಅದಕ್ಕೆ ಸಹಿ ಮಾಡ್ತಿರ್ತಾರೆ. ನಮ್ಮ ಅಧಿಕಾರಿಗಳು ನಾವು ಬಂದು ಕೂಡ ಬಂದಾಗ ಅಲ್ಲಿಗೆ ಸಹಿಯನ್ನು ಮಾಡ್ತೀವಿ. ಯಾವುದೇ ಗೊಂದಲ ಇಲ್ಲದೆ, ಯಾವುದೇ ಸಮಸ್ಯೆ ಇಲ್ಲದೆ ಹಬ್ಬವನ್ನು ಆಚರಣೆ ಮಾಡೋಣ. ಲಾಸ್ಟ್ 2024ರಲ್ಲಿ ಕೂಡ ಅತ್ಯಂತ ವ್ಯವಸ್ಥಿತವಾಗಿ, ಅಚ್ಚುಕಟ್ಟಾಗಿ, ಎಲ್ಲೂ ಯಾವುದೂ ಸಮಸ್ಯೆ ಆಗದ ರೀತಿಯಲ್ಲಿ ಹಬ್ಬವನ್ನು ಆಚರಣೆ ಮಾಡಿದ್ರಿ. ನಿಮ್ಗೆಲ್ಲರೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳ್ತಾ, ಈ ವರ್ಷ ಕೂಡ ಸಣ್ಣ ಪುಟ್ಟ ಘಟನೆಗಳು ನಡೆದವೆ. ಉದಾಹರಣೆ ಹೇಳಬೇಕು ಅಂತಂದ್ರೆ, ಇದೇ ಬುತ್ತಿ ಬಸವೇಶ್ವರ ಕಮಿಟಿ ವತಿಯಿಂದ ಹೋಗುವಾಗ ಒಂದು ಪಟಾಕಿದು ಇನ್ಸಿಡೆಂಟ್ ಆಯ್ತು. ಅದು ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆ ಕಣ್ಣು ಸಮಸ್ಯೆ ಇದು ಗೊತ್ತಿರ್ಬೇಕಲ್ಲ, ಆ ಥರ ಅವಘಡಗಳು ಆಗಬಾರದು. ಅದನ್ನ ಎಚ್ಚರಿಕೆಯಿಂದ ಸ್ವಲ್ಪ ನೋಡ್ಕೊಳ್ಳಿ. ಪಟಾಕಿ ಹೊಡಲಿಕ್ಕೆ ನಾವು ಅವಕಾಶ ಕೊಡ್ತಾ ಇಲ್ಲ ಈ ಸರಿ.
ಆಮೇಲೆ ಕನ್ಕೂರಲ್ಲಿ, ಹಿರೇಮನ್ನಾಪುರ, ಕೊಪ್ಪಲಕಟ್ಟಿ, ಚಳಗೇರ, ಬಿಜಕಲ್ಲು ಇಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳಾಗಿದ್ದಾವೆ. ಅದು ನಮ್ಮ ಪೊಲೀಸ್ ಸಿಬ್ಬಂದಿ ಜೊತೆ ಅವರು ಸ್ವಲ್ಪ ಮಾತಾಡಿದ್ದಾರೆ. ಅವ್ರಿಗೆ ಏನು ಸಮಸ್ಯೆ ಆಗಿದೆ ಅಂತ ಗೊತ್ತಾಗಿದೆ ಆಲ್ರೆಡಿ. ಈಗ ಆ ಸಮಸ್ಯೆನ ನೀವು ಉಳಿದವ್ರು ಯಾರು ತಂದ್ಕೊಳ್ಳೋದು ಬೇಡ. ಒಂದು ವೇಳೆ ಏನಾದರೂ ಸಮಸ್ಯೆ ಮಾಡಿಕೊಂಡ್ರೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಿಮಗೆ ಗಣೇಶನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಯಾವುದು ಅವಕಾಶ ನಾವು ಕೊಡೋದಿಲ್ಲ. ಈ ಸರಿ ನಾವು ವಿಶೇಷವಾಗಿ ಒಂದು ಮುಚ್ಚಳಿಕೆಯನ್ನು ಸಹ ನಿಮ್ಮ ಕಮಿಟಿಯಿಂದ ಬರ್ಸ್ಕೊಂತ ಇದ್ದೀವಿ. ಯಾವುದೂ ಸಮಸ್ಯೆ ಆಗದ ರೀತಿಯಲ್ಲಿ ನೋಡ್ಕೊಂತೀವಿ, ನಮ್ಮ ಜವಾಬ್ದಾರಿ ಇದೆ. ಮುಕ್ತಾಯ ಆಗೋವರೆಗೂ ನಾವೇ ಜವಾಬ್ದಾರಿಯಿಂದ ಅದು ಕಾದ್ಕೊಂತೀವಿ. ವಿಸರ್ಜನೆ ಸಂದರ್ಭದಾಗಲಿ, ಮೆರವಣಿಗೆ ಹೋಗುವಾಗಲಿ ನಾವು ಯಾವುದೂ ಸಮಸ್ಯೆ ಮಾಡೋದಿಲ್ಲ. ಒಂದ್ ವೇಳೆ ಮಾಡಿದ್ವಿ ಅಂತಂದ್ರೆ ನಮ್ಮ ಮೇಲೆ ಸೂಕ್ತ ಕ್ರಮ ತಗೊಳ್ರಿ. ಮತ್ತೆ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷದಲ್ಲಿ ನಾವು ಗಣೇಶ ಪ್ರತಿಷ್ಠಾಪನೆ ಮಾಡೋದಿಲ್ಲ ಅಂತೇಳಿ ನೀವು ಪ್ರತಿಯೊಬ್ಬರು ಬರ್ಕೊಡ್ಬೇಕಾಗುತ್ತೆ. ಅದನ್ನ ಈ ಸರಿ ನಾವು ಕಂಪಲ್ಸರಿ ಮಾಡ್ಕೊಂತ ಇದೀವಿ. ದಯವಿಟ್ಟು ಯಾವುದಕ್ಕೂ ಅವಕಾಶವನ್ನು ಮಾಡಿಕೊಡದೆ, ಮತ್ತು ರಾತ್ರಿ 10 ಗಂಟೆಗೆ ನಾವು ಕ್ಲೋಸ್ ಮಾಡ್ತೀವಿ. 10 ಗಂಟೆ ಮೇಲೆ ನಾವು ಅವಕಾಶ ಕೊಡೋದಿಲ್ಲ. ಅದೆಲ್ಲರಿಗೂ ಗಮನಕ್ಕಿರಲಿ. ಟೈಮಿಂಗ್ ಅಲ್ಲಿ ಮಾತ್ರ ಲಾಸ್ಟ್ ಟೈಮ್ 99% 10 ಗಂಟೆ ಕ್ಲೋಸ್ ಮಾಡಿದ್ವಿ, 99%. ಅದೇ ತರ ಈ ಸರಿನೂ ಆಗ್ಬೇಕು ಅಂತೇಳಿ ನಾವು ಕೂಡ ಎಲ್ಲಲ್ಲಿ ಮೀಟಿಂಗ್ ಮಾಡಿದೀವಿ, ಹಳ್ಳಿಗಳಲ್ಲಿ ಮೀಟಿಂಗ್ ಮಾಡಿದೀವಿ, ಈಗೂ ಕೂಡ ನಿಮ್ಗೆ ಹೇಳ್ತಾ ಇದ್ದೀವಿ. ದಯವಿಟ್ಟು ನಮಗೆ ಸಹಕಾರ ಮಾಡಿ. ಇದರ ಉದ್ದೇಶ ಇಷ್ಟೇ, ಅಲ್ಲಿ ಆಸ್ಪತ್ರೆಗಳಿರ್ತವೆ, ವಯಸ್ಸಾದವರು ಇರ್ತಾರೆ, ವೃದ್ಧರಿರ್ತಾರೆ, ಹಾರ್ಟ್ ಸಮಸ್ಯೆ ಇದ್ದಿರ್ತಾರೆ, ಮಕ್ಕಳಿರ್ತಾರೆ, ಡೆಲಿವರಿ ಆದವರು ಇರ್ತಾರೆ, ಅನೇಕ ಸಮಸ್ಯೆಗಳಿಂದ ಬಳಲ್ತಿರ್ತಾರೆ. ಅವರಿಗೆ ದೊಡ್ಡ ಮಾನಸಿಕ ಕಿರಿಕಿರಿ ಆಗುತ್ತೆ. ಆಮೇಲೆ ಇನ್ನೂ ವಿಶೇಷವಾಗಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ವೈಲೇಷನ್ ಆಗುತ್ತೆ 10 ಗಂಟೆ ಮೇಲಾದ್ರೆ. ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ನಿರ್ದೇಶನದಂತೆ 10 ಗಂಟೆ ಒಳಗೆ ನೀವೆಲ್ಲರೂ ಕೂಡ ಗಣೇಶ ವಿಸರ್ಜನೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಎಲ್ಲರಿಗೂ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಅದರ ಜೊತೆಯಾಗಿ ಏನು ನಮ್ಮ ಬಂದೋಬಸ್ತಿಗೆ ಸಿಬ್ಬಂದಿಗಳು ಬಂದಿರ್ತಾರೆ, ಅವ್ರ ಜೊತೆಗೆ ಅನಾವಶ್ಯಕವಾಗಿ ನೀವು ಮಾತುಕತೆ ಮಾಡೋದಾಗ್ಲಿ, ವಾಗ್ವಾದ ಮಾಡೋದಾಗ್ಲಿ ಮಾಡಬೇಡಿ. ನೀಟಾಗಿ ನಾವೇನು ಸಲಹೆ ಸೂಚನೆ ಕೊಟ್ಟಿರ್ತೀವಿ ಅದರ ಪ್ರಕಾರ ನೀವು ಎಲ್ಲ ಸಲಹೆ ಹಂತ ಹಂತವಾಗಿ ಕೊಟ್ಟಿರ್ತಕ್ಕಂಥ ಸಲಹೆ ಸೂಚನೆಗಳನ್ನು ಪಾಲನೆ ಮಾಡಿ, ಯಾವುದೂ ಸಮಸ್ಯೆ ಆಗದ ರೀತಿಯಲ್ಲಿ ಹಬ್ಬವನ್ನು ಆಚರಣೆ ಮಾಡಿ. ಅದೇ ರೀತಿ ಮುಸ್ಲಿಂ ಬಾಂಧವರು ಬಂದಿದ್ದಾರೆ, 4 ಮತ್ತು 5ನೇ ತಾರೀಕಿಗೆ ಅವ್ರದ್ದು ಕೂಡ ಆ ಈದ್ ಮಿಲಾದ್ ಹಬ್ಬ ಇದೆ. ಆ ದಿನದಂದು ಯಾವುದೇ ಕಾರಣಕ್ಕೂ ನಾವು ವಿಸರ್ಜನೆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ. ನಾವು 1ನೇ ದಿನದಿಂದ ಹಿಡಿದು ಸುಮಾರು ದಿನಗಳವರೆಗೆ ಕಾಲ ಗಣೇಶವನ್ನ ಪ್ರತಿಷ್ಠಾಪನೆ ಮಾಡಿ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಆದರೆ ಅವರು ಒಂದಿನ ಮಾತ್ರ 4 ಮತ್ತು 5ನೇ ತಾರೀಕು, 5ನೇ ತಾರೀಕು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಆವತ್ತು ಅವರು ಕೂಡ ಶಾಂತ ರೀತಿಯಿಂದ, ವಿಜೃಂಭಣೆಯಿಂದ ಅವರ ಧರ್ಮಕ್ಕನುಗುಣವಾಗಿ, ಸಂಪ್ರದಾಯಕ್ಕನುಗುಣವಾಗಿ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಸಹಕಾರಿಯಾಗೋಣ, ಸಹ ಒಂದು ಅವರಿಗೆ ಸಹಕಾರವನ್ನು ಮಾಡಿಕೊಡೋಣ ಒಂದೇ ಒಂದು ಉದ್ದೇಶದಿಂದ ಹಾಗಾಗಿ ಇವತ್ತು ಯಾವುದೇ ಕಾರಣಕ್ಕೂ ನಾವು ವಿಸರ್ಜನೆ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ತಾವು ಕೂಡ ನಮಗೆ ಸಹಕಾರ ಮಾಡಬೇಕಂತೇಳಿ ತಮ್ಮಲ್ಲಿ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಶಾಂತಿ ಸಭೆ ಮಾಡ್ತಕ್ಕಂಥದ್ದು ನಿಮಗೆ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ನಾವಾಗಲಿ, ಮಾನ್ಯ CPS ಸಾಹೇಬರಾಗಲಿ, ತಹಸೀಲ್ದಾರ್ ಸಾಹೇಬರು, ಎಲ್ಲ ಇಲಾಖೆಯವರು ನಾವು ನಿಮಗೆ ಮನವಿಯನ್ನು ಮಾಡ್ಕೊತಾ ಇದ್ದೀವಿ, ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ. ಆದರೆ ಈ ಸಂದರ್ಭದಲ್ಲಿ ಮಾತ್ರ, ಬಟ್ ಆ ಸಂದರ್ಭದಲ್ಲಿ ನೀವೇನಾದ್ರು ವೈಲೇಷನ್ ಮಾಡಿದ್ರೆ ಸೂಕ್ತವಾಗಿರ್ತಕ್ಕಂಥ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಅದಕ್ಕೆ ನಾವು ಇರ್ತಕ್ಕಂಥದ್ದು ಮಾಡ್ತೀವಿ. ಹಾಗಾಗಿ ಯಾರೂ ಕೂಡ ಕಾನೂನಿನ ವಿರುದ್ಧ ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಕಾನೂನು ಅಡಿಯಲ್ಲೇ ನಿಮ್ಮ ಹಬ್ಬವನ್ನು ಆಚರಣೆ ಮಾಡ್ತೀರಿ ಮಾಡ್ತೀರಿ ಅಂತಕ್ಕಂಥ ನಂಬಿಕೆ ನಮಗಿಲ್ಲಿದೆ. ಈ ಒಂದು ಕುಷ್ಟಗಿ ಠಾಣಾ ವ್ಯಾಪ್ತಿ ಅತ್ಯಂತ ಶಾಂತಿ ಪ್ರಿಯವಾಗಿರ್ತಕ್ಕಂಥ ಒಂದು ವಾತಾವರಣ ಇಲ್ಲಿದೆ. ಎಲ್ಲರೂ ಕೂಡ ಅನ್ಯೋನ್ಯವಾಗಿ ಅಣ್ಣ ತಮ್ಮಂದಿರಾಗಿ ಹಬ್ಬವನ್ನು ಆಚರಣೆ ಮಾಡಿ. ಅಂಥದ್ದು ಏನೇ ಇದ್ರೂ ಕೂಡ ಇಲಾಖೆ ಗಮನಕ್ಕೆ ತಗೊಂಬನ್ನಿ. ಹೊಸದಾಗಿ ಅಲ್ಲಿ ಇಡ್ತೀನಿ, ಇಲ್ಲಿ ಇಡ್ತೀನಿ ಅಂದ್ರೆ ಅದಕ್ಕೆ ಅವಕಾಶ ಕೊಡಲ್ಲ. ಹಿಂದೆ ನಮ್ಮ ಹತ್ರ ಲಿಸ್ಟ್ ಇದೆ, ಆ ಲಿಸ್ಟ್ ಪ್ರಕಾರ ಮಾತ್ರ ನಾವು ಗಣೇಶ ಇಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಮತ್ತೆ ನಾನು ಬೇರೆ ಕಡೆಗೆ ಇಡ್ತೀನಿ, ಅಲ್ಲಿ ಇಡ್ತೀನಿ ಅಂತ ಲಿಸ್ಟ್ ತಗೊಂಡ್ರೆ ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಅದಕ್ಕೆ ಯಾರು ಇದು ಮಾಡಕ್ ಹೋಗಬೇಡಿ. ಇನ್ನು ಲಾಸ್ಟ್ ಕೊನೆಯದಾಗಿ ಹೇಳ್ಬೇಕಂದ್ರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಸುಮ್ಮನೆ ಏನಾದರೂ ಮೆಸೇಜ್ಗಳು ಬರ್ತಿರ್ತವೆ, ಅದ್ರ ಕಡೆ ಯಾರು ದಯವಿಟ್ಟು ಗಮನ ಹರ್ಸಕ್ ಹೋಗಬೇಡಿ. ಹಂಗೇನಾರ ಇದ್ರೆ ನಮ್ಮ ಗಮನಕ್ಕೆ ತಗೊಂಡ್ಬಂದು ನಾವು ಕಾನೂನು ಪ್ರಕಾರ ಅವನ ಮೇಲೆ ಕೂಡ ಆಕ್ಷನ್ ಮಾಡ್ತೀವಿ ಅಂತ ಹೇಳ್ತಾ, ಅವರು ಎಲ್ಲ ಇಲಾಖೆಗಳಿಗೆ ಹೋಗಿ ಅನುಮತಿಯನ್ನು ಪಡ್ಕೋಬೇಕು. ಎಲ್ಲ ಇಲಾಖೆ ಅಧಿಕಾರಿಗಳು ನಿಮಗೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಎಲ್ಲರೂ ದಯವಿಟ್ಟು ಪಾಲನೆ ಮಾಡಿ. ಪಾಲನೆ ಮಾಡದೇ ಇದ್ರೆ ನಮ್ಮ ಇಲಾಖೆಯ ಕೆಲಸ ಏನು ಅಂತಂದ್ರೆ ಸೂಕ್ತವಾಗಿರ್ತಕ್ಕಂಥ ಕಾನೂನು ಕ್ರಮ ಕೈಗೊಳ್ಳಲ್ಲ. 100% ಆಗುತ್ತೆ, ಅದರಲ್ಲಿ ನೋ ಡೌಟ್. ಇಷ್ಟೆಲ್ಲ ಹೇಳಿದ್ಮೇಲೂ ಕೂಡ ನೀವೇನಾದರೂ ನಿರ್ಲಕ್ಷ್ಯ, ಬೇಜವಾಬ್ದಾರಿ ವಹಿಸಿ ಏನಾದರೂ ಧಕ್ಕೆ ಆದಲ್ಲಿ ಮುಲಾಜಿಲ್ಲದೆ ಕೇಸ್ ರಿಜಿಸ್ಟರ್ ಆಗುತ್ತೆ, ಅದ್ರಾಗೇನು ರಾಜಿ ಇಲ್ಲ. ಈ ಸಂದರ್ಭದಲ್ಲಿ ನಿಮಗೆ ಮನವಿ ಮಾಡ್ಕೋಬೇಕು. ಆ ಸಂದರ್ಭದಲ್ಲಿ ನಾವು ಪ್ರಕರಣವನ್ನು ದಾಖಲೆ ಮಾಡ್ತೀವಿ. ಅದಕ್ಕೆ ಯಾರು ಅವಕಾಶ ಕೊಡಲ್ಲ ಅಂತ ಹೇಳಿ ನಂಬಿಕೆ ಇದೆ. ಎಲ್ಲರೂ ಹೇಳ್ತಾರೆ ಡಿಜೆ ಬಗ್ಗೆ ಹೇಳ್ತಾ ಇಲ್ಲ ಅಂತ, ಅವರೆಲ್ಲ ಮನಸ್ಸಲ್ಲಿದೆ ಅವರಿಗೆ. ಡಿಜೆ ಇಲ್ಲ, ಸರ್ಕಾರನ ಆದೇಶ ಮಾಡಿಬಿಟ್ಟಿದೆ, ಡಿಜೆ ಇಲ್ಲ. ಅದು ನಿಮ್ ಗಮನಕ್ಕಿರಲಿ. ಟೈಮಿಂಗ್ 10 ಗಂಟೆ. ಈ ಶಾಂತಿ ಸಭೆಯ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಮಾನ್ಯ ತಹಸೀಲ್ದಾರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಮುಖ್ಯ ಅತಿಥಿಯಾಗಿರ್ತಕ್ಕಂಥ ಮಾನ್ಯ CPS ಅವರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಎಲ್ಲ ಇಲಾಖೆಯ ಮುಖ್ಯಾಧಿಕಾರಿಗಳು, ಅಧ್ಯಕ್ಷರು, ಮತ್ತೆ ಇನ್ನೋರ್ವ PSI ಅವರು, ಎಲ್ಲ ಇಲಾಖೆಯ KEB, ಅಗ್ನಿಶಾಮಕ ಎಲ್ಲ ಪತ್ರಿಕಾ ಮಾಧ್ಯಮದವರು ಮತ್ತು ಕಮಿಟಿಯವರು ಆಗಮಿಸಿದ್ದೀರಿ, PDO ಅವರು ಆಗಮಿಸಿದ್ದಾರೆ, ಎಲ್ಲ ಜನಪ್ರತಿನಿಧಿಗಳು ಕೂಡ ಆಗಮಿಸಿದ್ದಾರೆ. ಅವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ ಈ ಶಾಂತಿ ಸಭೆಯಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.